ಅಲ್ಲ, ಅದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ಎರಡು ಸಾರಿ ಸೋಲಿಸಿದ್ರು ಜನ. ಆವತ್ತಿನ ಸಂದರ್ಭದಲ್ಲಿ ನಮಗೆ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ನಗರೋತ್ಥಾನ ಅನುದಾನದಲ್ಲಿ ನಾವು ಆವತ್ತಿನ ಸಂದರ್ಭದಲ್ಲಿ ಕುಡಿಯುವ ನೀರಿಗೆ ಭಾಳ ಹಾಹಾಕಾರ ಇತ್ತು. ನಾವು ಅದನ್ನು ಉಪಯೋಗಿಸ್ಕೊಂಡು ಭಕ್ತರಳ್ಳಿ ಅರಸನಕೆರೆಯಿಂದ ನಾವು ನೀರನ್ನು ನಗರಕ್ಕೆ ತಂದಿದ್ವಿ. ಮೊನ್ನೆ ಇಲ್ಲಿ ಕಲ್ಲಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯಿತಿ ಕೆರೆ ಡೆವಲಪ್ಮೆಂಟ್ ಅಭಿವೃದ್ಧಿ ವಿಚಾರವಾಗಿ ಅವರು ಶಂಕುಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನು ಮಾತನಾಡಿದ್ದಾರೆ. ಗಂಡಸ್ತನ ಇದ್ದು ವಿಶೇಷ ಅನುದಾನ ತರಬೇಕಾಗಿತ್ತು ಅಂತ ನಾನು ಅದನ್ನೇ ಈಗಾಗಲೇ ಸ್ಪಷ್ಟಪಡಿಸಿದ್ದೇನೆ. ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಬೃಹಸ್ಪತಿಗಳಿಗೆ ಇವರಿಗೆ ಕನಿಷ್ಠ ಜ್ಞಾನ ಇಲ್ಲ ಅಂತ. ಯಾಕೆಂದರೆ ನಗರಸಭೆ ಅನುದಾನ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ನೀರಾವರಿಗೆ ಅಂತ ಇಷ್ಟು ಮೀಸಲಿಡಬೇಕು, ಮತ್ತು ಸ್ಟಾಮ್ ವಾಟರ್ ಡ್ರೈನ್ಸ್ಗೆ ಅಂತ ಮೀಸಲಿಡಬೇಕು, ಚರಂಡಿ ಮತ್ತು ರಸ್ತೆಗೆ ಮೀಸಲಿಡಬೇಕು, ಮತ್ತು twenty four twenty four point one S C S T ರಿಸರ್ವೇಷನ್ಗೆ ಅಂತೇಳಿ ಅದಕ್ಕೆ ಕಾರ್ಯಕ್ರಮಗಳಿಗೆ ಮೀಸಲಿಡಬೇಕು, ಮತ್ತು ಸೆವೆನ್ ಪಾಯಿಂಟ್ ಟೂ ಟೂ ಫೈವ್ಗೆ ಹಿಂದುಳಿದ ವರ್ಗದ ಕಲ್ಯಾಣಕ್ಕಾಗಿ ಮೀಸಲಿಡಬೇಕು, ಮತ್ತು ಅಂಗವಿಕಲರಿಗೆ ಐದು ಪರ್ಸೆಂಟ್ ಇಡಬೇಕು. ಈ ರೀತಿ ಎಲ್ಲದಕ್ಕೂ ಕೂಡ ಇಡಬೇಕು. ಅವರಿಗೆ ಕನಿಷ್ಠ ಜ್ಞಾನ ಇಲ್ದಿರ ಮಾತಾಡ್ತಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರವಾಗ್ತದೆ. ಅದರ ಜೊತೆಗೆ ಮುಂದಿನ ಪೀಳಿಗೆ ಬಗ್ಗೆ, ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು. ಇವ್ರಿಗೆ ಚಿಂತೆ ಇಲ್ಲ. ಇವ್ರು ನೀವು ಎರಡು ಸಾವಿರದ ಹತ್ತರಿಂದ ನೀವಿದ್ರಿ, ಯಾಕೆ ನಿಮಗೆ ಇಂಥ ನೀರು ತರಬೇಕು ಅಂತ ಅನಿಸ್ಲಿಲ್ಲ? ಯಾಕೆ ಅಂಬೇಡ್ಕರ್ ಭವನ ಕಟ್ಟಬೇಕು ಅನಿಸ್ಲಿಲ್ಲ? ನೀವು ಅಂಬೇಡ್ಕರ್ ಭವನ ವಿಚಾರದಲ್ಲಿ ಎಲ್ಲ ಜನಾಂಗದವ್ರನ್ನ ಎತ್ಕಟ್ಟಿದ್ರಿ. ನೀವು ನೀವೊಂದು ಅರ್ಜಿ ಕೊಡ್ರಿ, ಎಸ್ ಸಿ ಎಸ್ ಟಿ ಅವ್ರಿಗೆ ಒಂದು ಅರ್ಜಿ ತಗೊಳ್ಳೋದು, ಎಸ್ ಸಿ ಅವ್ರಿಗೊಂದು ಅರ್ಜಿ ತಗೊಳ್ಳೋದು, ಅಲ್ಪಸಂಖ್ಯಾತರಲ್ಲಿ ಒಂದು ಅರ್ಜಿ ತಗೊಳ್ಳೋದು, ಒಕ್ಕಲಿಗರಲ್ಲಿ ಒಂದು ಅರ್ಜಿ ತಗೊಳ್ಳೋದು, ಕುರುಬರಲ್ಲಿ ಒಂದು ಅರ್ಜಿ ತಗೊಳ್ಳೋದು, ಇವೆಲ್ಲ ಆಟ ಆಡಿದ್ರಿ. ಮೇ ಕಡೆಗೆ ಅಂತಿಮವಾಗಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಇವರು ಕಲಾಭವನ ಮಾಡುವ ಅಂದರೆ ಇವ್ರಿಗೆ ಅಲ್ಲಿ ಏನೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಅದೆಲ್ಲ ಬಯಲು ಬಿದ್ದೋಯ್ತು. ಕಡೆಗೆ ನಾವು ನನ್ನ ಅಧಿಕಾರದ ಅವಧಿಯಲ್ಲಿ ಇದನ್ನು ಮಾಡಲೇಬೇಕು. ಅಂಬೇಡ್ಕರ್ ಅಂತ ಹೇಳಿದ್ರೆ, ಅಂಬೇಡ್ಕರ್ ಭವನ ಅಂತ ಹೇಳಿದ್ರೆ ಅದು ಹೃದಯ ಭಾಗದಲ್ಲಿರಬೇಕು ನಗರದಲ್ಲಿ ಅಂತ ನಾವು ಮಾಡಿದ್ವಿ. ಆದರೆ ಅಲ್ಲಿ ಬೇರೆ ಬೇರೆ ಕಾರಣಗಳಿಂದ ವಿಳಂಬ ಕೂಡ ಆಯಿತು. ಆವತ್ತು ಒಂದು ಕೋಟಿ ರೂಪಾಯಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಭಾಳ ದೊಡ್ಡ ಪ್ರಮಾಣದಲ್ಲಿ ದೊಡ್ಡದಾಗಿ ಮಾಡಬೇಕು ಅಂದಾಗ ಅದನ್ನು ಆವತ್ತಿನ congress ಸರ್ಕಾರದಲ್ಲಿ ನಾವು ಅದನ್ನು ಮತ್ತೆ ಚೇಂಜಸ್ ಮಾಡೋದಕ್ಕೆ ಭಾಳ ಟೈಮ್ ತಗೊಳ್ತು. ಆಮೇಲೆ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ಮೇಲೆ ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂತು. ಆ ಸಂದರ್ಭದಲ್ಲಿ ಟೂ ಇಯರ್ಸ್ ನಿಂತೋಯ್ತು. ಇದಕ್ಕೆಲ್ಲ ಸುಮಾರು ಒಂದು ನಾಲ್ಕು ನನ್ನ ಶಾಸಕರ ಅನುದಾನದಿಂದ ಒಂದು ಕೋಟಿ ರೂಪಾಯಿಗಳನ್ನು ಆ ಭವನಕ್ಕೆ ನಾನು ಕೊಟ್ಟಿದ್ದೇನೆ. ಇವತ್ತು ಅವರು ಒಂಬತ್ತು ಕೋಟಿ ತಂದು ಮಾಡಲಿ, ಸಂತೋಷ. ಇನ್ನೂ ಹವಾನಿಯಂತ್ರಿತ ಇನ್ನು ಮೊದಲು ಅದನ್ನು ನಾವು ಪ್ಲಾನ್ ಮಾಡಿರಲಿಲ್ಲ. ಈಗ ಏನು ಅಂದರೆ ಇವ್ರಿಗೇನೆಂದರೆ ಎಲ್ಲ ಚೇಂಜಸ್ ಮಾಡಬೇಕು, ನಮ್ಮ ಹೆಸ್ರು ಇರಬಾರ್ದು ಅನ್ನುವಂಥದ್ದು. ಆ ಅಲ್ಲಿ ನಮ್ಮ ಹೆಸ್ರು ಇರಬಾರ್ದು ಅಂತ ಇವ್ರಿಗಿದ್ರೆ ಇಡೀ ಕ್ಷೇತ್ರದ ಜನ ಹೇಳ್ತಾರೆ. ಇವತ್ತು ಅಂಬೇಡ್ಕರ್ ಭವನ ಅಲ್ಲಿ ಬರಬೇಕಂದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಕಾರಣ ಅನ್ನುವಂಥದ್ದು ಜನರಿಗೆ ಗೊತ್ತಿದೆ. ಇವ್ರು ಇನ್ನೂ ಹೆಚ್ಚಿನ ಅನುದಾನವನ್ನು ಹಾಕಿ ಡೆವಲಪ್ಮೆಂಟ್ ಮಾಡಲಿ, ಯಾರು ಬೇಡ ಅಂದರು, ಒಳ್ಳೇದಾಗಲಿ.
ಈಗ ತಮ್ಮ ಮೇಲೆ ಗಂಡಸ್ತನದ ಸವಾಲು ಹಾಕಿದ್ದಾರೆ.
ಸರ್, ಗಂಡಸ್ತನ ಬಗ್ಗೆ ಮಾತಾಡಿದ್ರೆ ನೀವು ಅವ್ರಿಗೆ ಯಾವ ಥರ ಸವಾಲ್ ಹಾಕ್ತೀರಾ ಗಂಡಸ್ತನದ ಬಗ್ಗೆ?
ನೋಡಪ್ಪ, ಗಂಡಸ್ತನ ಇವಾಗ ಯಾರು ಹೇಳಿದ್ರೆ, ಈಗ ನಾನು ಇವಾಗೆಲ್ಲ ಇಷ್ಟೊತ್ತು ಹೇಳಿದ್ನಲ್ಲ, ಎರಡು ಸಾವಿರದ ನಾಲ್ಕರಿಂದ ನಿಮ್ಮ ಗಂಡಸ್ತನ ಎಲ್ಲೋಗಿತ್ತು? ಈಗ ನಾವು ಕುರುಬೂರಲ್ಲಿ ಒಂದು ಮುರಾರ್ಜಿ ವಸತಿ ಶಾಲೆಯನ್ನು ನಾವು ತಂದಿದ್ವಿ, ನೀವು ಅದನ್ನು ಗಂಜೂರಿಗೆ ಶಿಫ್ಟ್ ಮಾಡಿದ್ರಿ. ನಿಮ್ಮ ಗಂಡಸ್ತನ ಇನ್ನೊಂದು ತರಬೇಕಾಗಿತ್ತು, ಇಷ್ಟೇ ನಿಮ್ಮ ಗಂಡಸ್ತನ. ಈಗ ನಾವು I T I college ತಂದಿದ್ವಿ, ಅದನ್ನ ತಗೊಂಡೋಗಿ ಇನ್ನೆಲ್ಲೋ ಹಾಕಿದ್ದಾರೆ. ನಿಮ್ಮ ಗಂಡಸ್ತನ ನೀವು ಬೇರೆ ಮಾಡಿರಿ, ನಿಮ್ಮ ಗಂಡಸ್ತನ ಎಲ್ಲೋ ಇತ್ತು. ಹಾಗಾದರೆ ನಿಮ್ಗೆ ಅಧಿಕಾರ ಇದೆ, ಈಗ ಮಂತ್ರಿಗಳಾಗಿದ್ದೀರಾ, ಆದರೆ ನೀವು ಇವತ್ತು ನೀವು ಹೇಳಿದಷ್ಟು ಜನರ ಪರವಾಗಿ ನೀವಿಲ್ಲ. ನೀವು ಹುಲ್ಲು ಬನ್ನಿ ಮಾರಾಟ ಮಾಡಿರ್ತಕ್ಕಂಥ, ನೀವು ಎಲ್ಲಿ ಕೆರೆಗಳಿರ್ತವೆ, ಎಲ್ಲಿ ಗೋಮಾಳ ಇರ್ತದೆ, ಎಲ್ಲಿ ಹುಲ್ಲು ಬನ್ನಿ ಖರಾಬ್ ಇರ್ತದೆ, ಎಲ್ಲಿ ಸರ್ಕಾರಿ ಬೆಟ್ಟಗಳಿರ್ತದೆ, ಅಲ್ಲೇ ನೀವು ಬಡಾವಣೆಗಳು ಮಾಡೋದು ಇದೆ, ಕಣ್ಣು ಮುಂದೆ ಇದೆ. ಇವಾಗ ಇನ್ನೊಂದು ಇಲ್ಲಿ ಕೆರೆ ಡೆವಲಪ್ಮೆಂಟು ಪಕ್ಕದಲ್ಲಿ ಲೇಔಟ್ ಇದೆ. ಈಗ ಹದಿಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ನಿಮ್ಮ ಸಹೋದರರು ಅರ್ಜಿ ಕೊಡ್ತಾರೆ, ಅದರಲ್ಲಿ ಅದೇ ಪಾಣಿಯಲ್ಲಿ ಹದಿನೈದು ಎಕರೆ ಮೂವತ್ತು ಗುಂಟೆ ಇದೆ. ಹೆಂಗೆ ಬಂತು ಹೆಚ್ಚಾಗಿ? ಎಕ್ಸ್ಟ್ರಾ ಹೆಂಗೆ ಬಂತು? ಇರ್ತಕ್ಕಂಥದ್ರಲ್ಲಿ ಯಾರಾದರೂ ಒತ್ತುವರಿ ಮಾಡಿದರೆ ಇನ್ನೂ ಕಡಿಮೆ ಆಗಬೇಕು, ಆದರೆ ಇದು ಎಕ್ಸ್ಟೆಂಟು ಇನ್ನು ಎರಡು ಎಕರೆ ಜಾಸ್ತಿ ಆಗಿಬಿಟ್ಟಿದೆ. ಹೆಂಗೆ ಬಂದ್ಬಿಡ್ತು? ಅಂದರೆ ನಿಮ್ಮ ಹುನ್ನಾರ ಅಲ್ಲಿ ಒಳಗಡೆ ಇರ್ತಕ್ಕಂಥವ್ರಿಗೆ ಯಾರು ಪಾಪ ಗ್ರಾಹಕರು ಬರ್ತಾರೆ ತಗೊಳ್ಳೋದಕ್ಕೆ, ಅವ್ರಿಗೆ ಟೋಪಿ ಹಾಕೋದಕ್ಕೆ ನೀವು ರೆಡಿ ಇದ್ದೀರಾ ಇದನ್ನು ತೋರಿಸ್ಕೊಂಡು.
ಬಾಲಾಜಿ ಅವರೆಲ್ಲ ಒಂದ್ ಕಡೆ ಪವರ್ ಮಿನಿಸ್ಟರ್ ಕೆಲಸ ಮಾಡ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟು ನಾನು ಈಗಾಗಲೇ ಹೇಳಿದ್ದೇನೆ, ಸ್ಟೇಡಿಯಮ್ಮಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಅಕಸ್ಮಾತಾಗಿ ಹೋಗ್ಬಿಟ್ರಂತೆ ಅಧಿಕಾರಿಗಳು. ಅಕಸ್ಮಾತಾಗಿ ಹೋಗಿರ್ತಕ್ಕಂಥದ್ದೆಲ್ಲ ನೀವು ನಿಮ್ಮ ಬಡಾವಣೆಯಲ್ಲಿ ಯಾರ್ಯಾರು ಇನ್ಸ್ಪೆಕ್ಟರ್ಗಳನ್ನ ಕರ್ಕೊಂಡ್ರಿ, ಯಾರು ಎಲ್ಲರೂ ಅಲ್ಲಿ ಹೋಗ್ತಾರೆ, ಎಲ್ಲರೂ ಅಲ್ಲಿ ಹೋಗ್ತಾರೆ. ಅಂದರೆ ನಿಮ್ಗೆ ಆ ರೀತಿ ಇಚ್ಛಾಶಕ್ತಿ ಇದ್ದರೆ ನಾನು ಹೇಳ್ತಕ್ಕಂಥದ್ದು, ನೀವು ಹೋಗಿ ಲೋಕಸಭೆಗೆ ಹೋಗಿ, ಅಥವಾ ನಿಮ್ಗೆ ಆಸೆ ಇದ್ದರೆ ಇನ್ನೂ ಬೇರೆ ಬೇರೆ ಥರ ಅವಕಾಶಗಳಿದ್ದಾವೆ ಮಾಡಿ, ಯಾರು ಬೇಡ ಅಂದರು. ಆದರೆ ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಅಂದರೆ ಈಗ ನೋಡಿ, ನಾನು ಮೊನ್ನೆ ಈಗ rural inspector rural inspector Shivaraj, ಈ ಶಿವರಾಜ್ ಬರೋಕೆ ಮೊದಲು ಇಲ್ಲಿ ನನಗೆ ಫೋನ್ ಮಾಡ್ದೆ, ಸರ್ ಚಿಂತಾಮಣಿಗೆ ಬರ್ತಾ ಇದ್ದೀನಿ ಅಂತ.
ಸರ್, ಎಲ್ಲ ಒಂದ್ ಕಡೆ ಸಚಿವರೇ ಬಹಿರಂಗವಾಗಿ ಹೇಳ್ತಾರೆ.
ನನ್ನ ಸ್ನೇಹಿತ ಯಾರೋ ಶಿವರಾಜು, ನನ್ನ ಸ್ನೇಹಿತ. ನಾನು ಹೇಳಿದೆ, ರೇ ನಾನು ಗೊತ್ತಾ ಗೊತ್ತಿದೆ jk krishnareddy ಅವ್ರು ಗೊತ್ತಿದ್ದಾರೆ ಅಂತ ಅವ್ರಿಗೇನಾದರೂ ಗೊತ್ತಾದರೆ ನಿನ್ನ ಇಲ್ಲಿ ಹಾಕಲ್ಲ, ಹೇಳ್ಬೇಡಯ್ಯ ಅಂದೆ. ಯಾರಿಗೆ ಹೇಳ್ಬೇಡಯ್ಯ, ನೀನು ಇಲ್ಲಿ ಬಂದ್ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತ. ಆ ರೀ ಅಷ್ಟು ಅಂದರೆ ಕೆಲವು ಹಿರಿಯ ಅಧಿಕಾರಿಗಳು ನನಗೆ ಫೋನ್ ಮಾಡ್ತಾರೆ, ಸರ್ ಭೇಟಿ ಮಾಡ್ಬೇಕು ಸರ್, ಬರ್ರಿ ಸರ್ ಅಂದರೆ, ಸರ್ ಬೆಂಗಳೂರಲ್ಲಿ ಮಾಡೋಣ ಸರ್, ಇಲ್ಲಿ ಬೇಡ ಸರ್ ಅಂದರೆ ಭಯ. ನಾನು ಬೆಂಗಳೂರಲ್ಲಿ ಮಾಡಲ್ಲ, ಇಲ್ಲಿದ್ದೀನಿ, ನಿಮ್ಗೆ ಧೈರ್ಯ ಇದ್ದರೆ ಇಲ್ಲಿ ಬರ್ರಿ, ಇಲ್ಲ ಅಂದರೆ ಬೇಡ.
ಹಿಂದ್ಗಡೆ ಯಾರು ಕೆಲಸ ಮಾಡ್ತಾರೆ ಸರ್ ಸಚಿವರು ಹಿಂದ್ಗಡೆ ಈಗ?
ಇಲ್ಲ ಇಲ್ಲ, ಇವರು ಅವ್ರ ಸಹೋದರರು. ಈಗ ಇಲ್ಲ ಟ್ರಾನ್ಸ್ಫರ್ಗಳು ಈಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಾಲಾಜಿ, ಮಿಸ್ಟರ್ ಬಾಲಾಜಿ, ಹಾಂ ಮಿಸ್ಟರ್ ಬಾಲಾಜಿ ಇವತ್ತು ವರ ಹರಿಶ್ಚಂದ್ರನ್ ಮೊಮ್ಮಕ್ಕಳು ಅಂತ ಹೇಳ್ಕೊತಾ ಇದ್ರಲ್ಲ ಇವರು.
ಸಹೋದರ.
ಈ ಕೆ ಶಿಪ್ ರಸ್ತೆ ಅದು ನಾನು ಅವತ್ತೆಲ್ಲ ಲೆಟ್ರ್ ಕೊಟ್ಟು ನಾನು ನನ್ನ ಕಾಲದಲ್ಲೆಲ್ಲ ಮಾಡಿಸಿರ್ತಕ್ಕಂಥದ್ದು. ಇವತ್ತು ಆ ಕೆಲಸ ಮಾಡೋದಕ್ಕೆ ಕಾಂಟ್ರಾಕ್ಟರ್ಗೆ ಹೇಳ್ತಾರಂತೆ ಇವರು, ನೀವು ಯಾರ್ದೇನಾದರೂ ಮಾತಾಡ್ಕೊಳ್ರಿ, ಹತ್ತು ಪರ್ಸೆಂಟ್ ನನಗೆ ಕೊಡಬೇಕು, ಹತ್ತು ಪರ್ಸೆಂಟ್ ಇಲ್ಲ ಅಂದರೆ ಆಗೋದಿಲ್ಲ ಅಂತ. ಇವರು ಹರಿಶ್ಚಂದ್ರ ಮಾಮ ಇನ್ನೂ ಭಾಳಷ್ಟು ಇದ್ದಾವೆ, ಎಲ್ಲ ಎಳೆ ಎಳೆಯಾಗಿ ಮುಂದಿನ ದಿನಗಳು ಹೇಳ್ತೇನೆ.
ಸರ್, ಸಚಿವರೇ ಒಂದ್ ಕಡೆ ಕೈವರ್ಕಸಲ್ಲಿ ಹೇಳ್ತಾರೆ, ನಾನೇನು ಜನರ ಕೈಗೆ ಸಿಗ್ತಾ ಇಲ್ಲ ಅಂತೇಳಿ ಆರೋಪ ಇದೆ, ಜನರು ಅಂತ ಬೈಕೊಂತಾರೆ, ಜನ ಎಲ್ಲ ನಿಂದನೆ ಮಾಡ್ತಾ ಇದ್ದಾರೆ, ನಾನು ನಿನ್ಗೆ ನಾನು ಇರೋದಿಲ್ಲ, ನನ್ನ ತಮ್ಮ ನನ್ನ ಅಣ್ಣ ಇದ್ದು ಕೆಲಸ ಮಾಡ್ತಾರೆ ಅಂತೇಳಿ, ಬಾಲಾಜಿ ಇದ್ದು ಕೆಲಸ ಮಾಡ್ತಾರೆ ಅಂತ ಅವರೇ ಹೇಳ್ತಾರೆ.
ಹಾಂ, ಹ್ಞೂ ನೀವು ಅಧಿಕಾರಿಗಳ ಜೊತೆ ಕೆಲಸ ಮಾಡೋಕ್ಕಾಗಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ ಅಧಿಕಾರಿಗಳ ಜೊತೆ. ಮತ್ತು ಅಲ್ಲೆಲ್ಲೋ ಒಂದು ಕಡೆ ಒಂದು ಚೌಲ್ಟ್ರಿಯಲ್ಲಿ ಅಧಿಕಾರಿಗಳ ಜೊತೆ ಈ ಬಾಲಾಜಿಯವರು ಒಂದು ಭಾಷಣ ಮಾಡ್ತಾ ಇರ್ತಾರೆ. ಭಾಷಣ ಮಾಡುವಂಥ ನಾಯಿಗಳು ಬೊಗಳಿದ್ರೆ ಬೊಗಳ್ಕೊಂಡು ಹೋಗ್ಲಿ, ನಾವು ಆನೆಗಳ ಥರ ಇರಬೇಕು ಅಂತ. ನೀವು ಆನೆಗಳಲ್ಲ, ನೀವು ಸ್ವಯಂ ಘೋಷಿತ ಆನೆಗಳನ್ನು ನೀವು ಅಂದ್ಕೊಂಡ್ರೆ ತಪ್ಪಾಗ್ತದೆ. ನೀವು ಭೂಗಳ್ಳರು. ಯಾರೋ ಇವರು ಭೂಗಳ್ಳರು, ಸ್ವಯಂ ಘೋಷಿತ ನಾಯಕರು ಆನೆಗಳಲ್ಲ ಇವು. ಇವ್ರ ವಿರುದ್ಧವಾಗಿ ಯಾರಾದರೂ ಮಾತಾಡಿದ್ರೆ ನಾಯಿಗಳು, ಇವರು ಆನೆಗಳು. ನೀವು ಆನೆಗಳಲ್ಲ, ನೀವು ಭೂಗಳ್ಳರು ಅಂತ ಹೇಳ್ತೀನಿ.